ಹಲೋ ಗೈಸ್, ಆರು ಬಾಲ್ಗೆ ಆರು ಸಿಕ್ಸರ್ ಬಾರಿಸಿ ವಿಶ್ವ ದಾಖಲೆ ಬರೆದ ಯುವ ಆಟಗಾರ ಯುವರಾಜ ಸಿಂಗ್ ಅವರ ದಾಖಲೆ ಈಗ ಉಡಿಸ್ ಅಂತ ಹೇಳ್ಬೋದು. ಹಾಗಾದರೆ ಆ ಒಂದು ಸ್ಟಾರ್ ಯುವ ಆಟಗಾರ ಯಾರಪ್ಪ ಅಂತಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ vamshi Krishna. ಈ ಒಂದು ಸ್ಟಾರ್ ಆಟಗಾರ ರಣಜಿ ಕ್ರಿಕೆಟ್ನಲ್ಲಿ ಈ ಒಂದು ದಾಖಲೆ ಬರೆದಿದ್ದಾರೆ. ಯಾರ ವಿರುದ್ಧ ಅಂತ ಕೇಳಿದ್ರೆ ಅಂದರೆ ಇವರು ಆಂಧ್ರ ಪ್ರದೇಶ ತಂಡದ ಪರ ಆಡಿದರು. ಹೀಗಾಗಿ ರೈಲ್ವೇದ ಸ್ಪಿನ್ನರ್ಸ್ ವಿರುದ್ಧ ಆರು ಬಾಲ್ಗೆ ಒಂದೇ ಓವರ್ನಲ್ಲಿ ಆರಕ್ಕೆ ಆರು ಸಿಕ್ಸ್ ಬಾರಿಸಿ ವಿಶ್ವ ದಾಖಲೆ ಬರೆದರು. ಇನ್ನು ಆ ಒಂದು ಬೌಲರ್ ಯಾರಪ್ಪ ಅಂತಂದರೆ damandeep Singh ಅಂತೇಳಿ. ಇನ್ನು ಅವರ ಒಂದು ಬಾಲ್ಗೆ ಸಿಕ್ಸ್ ಬಾರಿಸುವ ಮೂಲಕ ಇದು ದಾಖಲೆಯಾಗಿದೆ. ಅಂದರೆ ಯುವರಾಜ್ ಸಿಂಗ್ ಟೀಮ್ ಇಂಡಿಯಾ ಪರ ಟಿ ಟ್ವೆಂಟಿಯಲ್ಲಿ ಆರು ಬಾಲ್ಗೆ ಆರು ಸಿಕ್ಸ್ ಬಾರಿಸಿ ವಿಶ್ವ ದಾಖಲೆ ಬರೆದರು. ಇದೀಗ ಮತ್ತೊಮ್ಮೆ ಈ ದಾಖಲೆ ನಿರ್- ನಿರ್ಮಾಣ ಆಗಿದೆ. ಬಟ್ ಅದು ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ಅಲ್ಲನ್ನೋದೇ ವಿಶೇಷ. ಬಟ್ ಈಗ ರಣಜಿ ಕ್ರಿಕೆಟ್ನಲ್ಲಿ ಈ ಒಂದು ದಾಖಲೆಯಾಗಿದೆ. ಅಂದರೆ ಈ ಒಂದು ಸ್ಟಾರ್ ಆಟಗಾರ ಈಗ ಅರವತ್ನಾಲ್ಕು ಬಾಲ್ಗೆ ಇನ್ನು terrific one hundred ten runs ಬಾರಿಸಿ ಸಿ ಕೆ ನಾಯ್ಡು ಟ್ರೋಫಿಯಲ್ಲಿ ದಾಖಲೆ ಬರೆದಿದ್ದಾರೆ. ಈ ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ. ಹಾಗೆ ಈ ಒಂದು ಆಟಗಾರನ ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.